ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೇಶ್ ಬೂಕನಕೆರೆ. DK Shivakumar ಮುಖ್ಯಮಂತ್ರಿ ಆಗ್ತಾರೆ ಅಂತ ಡೇಟ್ ಮೇಲೆ ಡೇಟ್ಗಳು ಫಿಕ್ಸ್ ಆಗ್ತಾನೆ ಇದ್ದಾವೆ. ನವೆಂಬರ್ ಇಪ್ಪತ್ತೊಂದಕ್ಕೆ D K Shivakumar C M ಅಂತ ಒಂದು ಪತ್ರಿಕೆ ಹೆಡ್ಡಿಂಗೇ ಮಾಡಿಬಿಟ್ಟಿತ್ತು. ಅದೇ ರೀತಿ ನವೆಂಬರ್ ಇಪ್ಪತ್ನಾಲ್ಕು, ಇಪ್ಪತ್ತಾರು, ಇಪ್ಪತ್ತೊಂಬತ್ತು ಅಂತ ಡಿ ಕೆ she ಬೆಂಬಲಿಗರು ಹೇಳಿದ್ದೇ ಹೇಳಿದ್ದು. ಈಗ ಜನವರಿ ಆರು ಅಥವಾ ಒಂಬತ್ತು ಅನ್ನುವಂತಹ ಮಾತುಗಳನ್ನ ಡಿ ಕೆ ಶಿವಕುಮಾರ್ ಆಪ್ತರು, ಬೆಂಬಲಿಗರು ಹೇಳ್ತಿದ್ದಾರೆ. ಆರು ಮತ್ತು ಒಂಬತ್ತು ಡಿ ಕೆ ಶಿವಕುಮಾರ್ ಅವರಿಗೆ ಅದೃಷ್ಟದ ಸಂಖ್ಯೆ. ಹಾಗಾಗಿ ಅವರು ಜನವರಿ ಆರನೇ ತಾರೀಕು ಅಥವಾ ಒಂಬತ್ತನೇ ತಾರೀಕು ಮುಖ್ಯಮಂತ್ರಿಯಾಗಿ ಪದಗ್ರಹಣವನ್ನ ಮಾಡ್ತಾರೆ ಅಂತ ಅವರ ಬೆಂಬಲಿಗರಾದಂತಹ ಇಕ್ಬಾಲ್ ಹುಸೇನ್ ಅವರು ಹೇಳಿದ್ದಾರೆ. ಇದರ ನಡುವೆ ಇನ್ನೊಂದು ಮಾತು ಕೇಳಿ ಬರ್ತಾ ಇದೆ. ಸಂಕ್ರಾಂತಿಯ ನಂತರ ಹದಿನಾಲ್ಕು ಅಥವಾ ಹದಿನೈದನೇ ತಾರೀಕು ಕೂಡ DK Shivakumar ಪ್ರಮಾಣ ವಚನ ಸ್ವೀಕರಿಸಬಹುದು ಅಂತ. ಆದರೆ ನನಗೆ ಬರ್ತಿರುವಂತಹ ಖಚಿತ ಮಾಹಿತಿಗಳ ಪ್ರಕಾರ DK Shivakumar ಈ ಯಾವ ದಿನಾಂಕಗಳಲ್ಲೂ ಕೂಡ ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನು ವಹಿಸ್ಕೊಳ್ಳಲ್ಲ. ಯಾಕೆ ಅಂದರೆ ಅವರಿಗೆ ಮುಖ್ಯಮಂತ್ರಿ ಆಗಲಿಕ್ಕೆ ಹೈಕಮಾಂಡ್ ಇನ್ನೂ ಗ್ರೀನ್ ಸಿಗ್ನಲ್ ಕೊಟ್ಟಿಲ್ಲ, ಕೊಡುವ ಸಾಧ್ಯತೆಗಳೂ ಇಲ್ಲ. ಮೊನ್ನೆ ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಅವ್ರನ್ನ ಭೇಟಿ ಮಾಡಿದರೆ ಆಗ್ಲೂ ಕೂಡ ಅದ್ರ ಸುಳಿವು ಸಿಕ್ಕಿಲ್ಲ. ಅದಲ್ಲದೆ ಬೇರೆ ಬೇರೆ ನಾಯಕರನ್ನ ಭೇಟಿ ಮಾಡಿ ಪ್ರಯತ್ನವನ್ನು ಮಾಡ್ತಿದ್ದಾರೆ, ಆಗ್ಲೂ ಕೂಡ ಈ ಬಗ್ಗೆ ಚರ್ಚೆ ಆಗಿಲ್ಲ. ಇನ್ನೊಂದು ಕಡೆ Siddaramaiah ಅವರಿಗೆ ನೀವು ಜಾಗ ಖಾಲಿ ಮಾಡಬೇಕಾಗತ್ತೆ ಅನ್ನುವಂಥ ಸುಳಿವನ್ನು ಕೂಡ ಹೈಕಮಾಂಡ್ ರವಾನಿಸಿಲ್ಲ. ಅದರಿಂದಾಗಿ DK Shivakumar ಸದ್ಯಕ್ಕೆ ಮುಖ್ಯಮಂತ್ರಿ ಆಗೋದೇ ಅನುಮಾನ. ಹಾಗಾಗಿ ಆರ ಒಂಬತ್ತ ಇನ್ನೊಂದಿನವ ಅನ್ನೋದು ಕೂಡ ಸಾಧ್ಯವೇ ಇಲ್ಲದೆ ಇರುವಂತಹ ಮಾತು. ಏನು ಡೆವಲಪ್ಮೆಂಟು ಅಂತ ಹೇಳ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ಬೂಕನಕೆರೆ ಡೈರಿಯನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, D C M D K Shivakumar ಮುಖ್ಯಮಂತ್ರಿ ಆಗಬೇಕು ಅಂತ ಅವ್ರ ಹತ್ರ ಯಾವ್ಯಾವ ಅಸ್ತ್ರಗಳಿದಾವೆ ಅದೆಲ್ಲವನ್ನ ಬಳಸ್ತಾ ಇದ್ದಾರೆ. ಆದರೆ ಹೈಕಮಾಂಡ್ ನಾಯಕರು ಮಣಿತಾ ಇಲ್ಲ. ಯಾಕೆ ಅಂದರೆ Siddaramaiah ಅವರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸೋದು ಅಷ್ಟು ಸುಲಭ ಇಲ್ಲ ಅನ್ನುವಂತಹ ಮಾಹಿತಿಗಳು ಹೈಕಮಾಂಡ್ಗೆ ತಲುಪಿವೆ. ಮತ್ತೆ ಸ್ವತಃ ಹೈಕಮಾಂಡ್ ನಾಯಕ ರಾಹುಲ್ ಗಾಂಧಿ ಅವರಿಗೆ Siddaramaiah ಅವರನ್ನ ಕೆಳಗಿಳಿಸುವುದು ಇಷ್ಟ ಇಲ್ಲ. Siddaramaiah O B C leader, Ahinda ನಾಯಕ ಅನ್ನುವಂಥದ್ದು ಬಹಳ ಮುಖ್ಯವಾದಂಥ ಸಂಗತಿ. ಆ ಕಾರಣಕ್ಕೋಸ್ಕರ ರಾಹುಲ್ ಗಾಂಧಿ ಅವರಿಗೆ Siddaramaiah ಅವರನ್ನ ಕೆಳಗಿಳಿಸುವುದು ಇಷ್ಟ ಇಲ್ಲ. ಅದಕ್ಕೆ ಹೊರತುಪಡಿಸಿಯೂ ಕೂಡ Siddaramaiah ಅವರ ಬೇರೆ ಅವರ ಆಡಳಿತ ವೈಖರಿ, ಗ್ಯಾರಂಟಿಗಳನ್ನು ಜಾರಿ ಮಾಡಿದಂಥದ್ದು ಮತ್ತು ಅವ್ರಿಗಿರುವಂಥ ಸಾಮಾಜಿಕ ಬದ್ಧತೆ, ಈ ಎಲ್ಲ ವಿಷಯಗಳಿಗೆ ಸಂಬಂಧಪಟ್ಟು ಕೂಡ ಸದ್ಯಕ್ಕೆ ತಿಳಿದು ಬರ್ತಿರುವಂಥ ಮಾಹಿತಿಯ ಪ್ರಕಾರ ರಾಹುಲ್ ಗಾಂಧಿ ಅವರಿಗೆ ಸಮಾಧಾನ ಇದೆ. DK Shivakumar ಅಭಿಮಾನಿಗಳಿಗೆ ಇದು ಬಹಳ ಬೇಸರದ ಸುದ್ದಿ ಆಗ್ಬೋದು, ಆದರೆ ವಾಸ್ತವ ಇದು. ದೆಹಲಿಯ ಮೂಲಗಳನ್ನ ನೀವು ಎಲ್ಲೇ ಚೆಕ್ ಮಾಡಿದ್ರೂ ಕೂಡ ಸದ್ಯಕ್ಕೆ Siddaramaiah ಅವರನ್ನ ಕೆಳಗಿಳಿಸ್ತಾರೆ ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇಲ್ಲ. DK Shivakumar ಅವರನ್ನ ಮುಖ್ಯಮಂತ್ರಿ ಮಾಡ್ತಾರೆ ಅನ್ನುವಂಥ ಮಾಹಿತಿಗಳು ಕೂಡ ಸಿಗ್ತಾ ಇಲ್ಲ. ಬರೇ ಸಿದ್ ರಾಹುಲ್ ಗಾಂಧಿ ಅವರು ಮಾತ್ರ ಅಲ್ಲ, ರಾಹುಲ್ ಗಾಂಧಿ ಅವರ ಮೇಲೆ ಇನ್ಫ್ಲೂಯೆನ್ಸ್ ಮಾಡಬಹುದಾದಂತಹ ಕೆ ಸಿ ವೇಣುಗೋಪಾಲ್ ತರದ ನಾಯಕರು, ಅದು ಮಲ್ಲಿಕಾರ್ಜುನ್ ಖರ್ಗೆ ಅವರು ಇರ್ಬೋದು, ರಾಜಸ್ಥಾನದ ಮಾಜಿ ಮುಖ್ಯಮಂತ್ರಿ ಅಶೋಕ್ ಗೆಹ್ಲೋಟ್ ಅವರು ಇರ್ಬೋದು, ಮತ್ತಿತರ ಯಾರನ್ನೂ ಮಾತಾಡ್ಸಿದ್ರು ಕೂಡ ನಿಮಗೆ ಈ ರೀತಿಯ ಮಾಹಿತಿಗಳು ಸಿಗ್ತಾ ಇಲ್ಲ. Siddaramaiah ಅವರನ್ನ ಯಾವ ಕಾರಣಕ್ಕೋಸ್ಕರ ಕೆಳಗಿಳಿಸ್ಬೇಕು ಅನ್ನುವಂತಹ ಸಕಾರಣ ಕಾಂಗ್ರೆಸ್ ಹೈಕಮಾಂಡ್ಗೆ ಸಿಗ್ತಾ ಇಲ್ಲ. ಅದರಿಂದಾಗಿ ಸದ್ಯಕ್ಕೆ Siddaramaiah ಅವರು ಸೇಫ್ ಆಗಿದ್ದಾರೆ. DK Shivakumar ಮುಖ್ಯಮಂತ್ರಿ ಆಗೋದು ಬಹಳ ಬಹಳ ಕಷ್ಟ ಅಂತ ಅನ್ನಿಸ್ತಾ ಇದೆ. ಮತ್ತೆ ಇತ್ತೀಚೆಗೆ DK Shivakumar ಅವರು ತೆಗೆದುಕೊಂಡಂತಹ ನಿರ್ಧಾರಗಳು ಕೂಡ ಅವರಿಗೆ ಅನಾನುಕೂಲವನ್ನು ಸೃಷ್ಟಿ ಮಾಡಿದವೆ. ಅದರಲ್ಲೂ ಮುಖ್ಯವಾಗಿ ಕಾಂಗ್ರೆಸ್ ಹೈಕಮಾಂಡನ್ನ ಮಣಿಸಿ ನಾನು ಮುಖ್ಯಮಂತ್ರಿ ಸ್ಥಾನವನ್ನ ಪಡ್ಕೊಳ್ತೀನಿ ಅಂತ ಹೊರಟ್ರಲ್ಲ, ಶಾಸಕರನ್ನ ದೆಹಲಿಗೆ ಕಳಿಸಿದ್ರಲ್ಲ, ಅದಕ್ಕೆ ಹೈಕಮಾಂಡ್ಗೆ ಅಸಮಾಧಾನ ಇದೆ. ಕಾಂಗ್ರೆಸ್ ಹೈಕಮಾಂಡ್ ದುರ್ಬಲ ಅನ್ನುವಂಥ ಸಂದೇಶ ಈ ಮುಖಾಂತರ ಹೋಗುತ್ತೆ, ಅದಕ್ಕೆ DK Shivakumar ಅವರೇ ಕಾರಣ ಎನ್ನುವಂತಹ ಆಕ್ರೋಶ ಕೂಡ ಹೈಕಮಾಂಡ್ ನಾಯಕರಲ್ಲಿ ಇದೆ. ಬೆಳಗಾವಿ ಸೆಷನ್ನಲ್ಲಿ ಯತೀಂದ್ರ Siddaramaiah ಏನೋ ಹೇಳಿದ್ರು, ಶಿವಗಂಗಾ ಮತ್ತೊಂದು ಮಾತಾಡಿದ್ರು, ಇಕ್ಬಾಲ್ ಹುಸೇನ್ ಇನ್ನೊಂದೇನೋ ಹೇಳಿದ್ರು ಅನ್ನೋದು ಬೇರೆ ಬೇರೆ ವಿಷಯ. ಆದರೆ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಿದ್ದೇನು, D K Shivakumar dinner meeting ಮಾಡಿದ್ರು ಅಂತ. ಇದರಿಂದ ಬಹಳ ಸ್ಪಷ್ಟವಾಗಿ ಹೋಗುವಂಥ ಸಂದೇಶ ಏನು, ಕಾಂಗ್ರೆಸ್ನಲ್ಲಿ ಭಿನ್ನಮತೀಯ ಚಟುವಟಿಕೆಗಳು ಜೋರಾಗಿ ನಡೀತಾ ಇದ್ದಾವೆ, ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ದುರ್ಲಭ ದುರ್ಬಲ, ಕಾಂಗ್ರೆಸ್ ಹೈಕಮಾಂಡ್ ಮಧ್ಯಸ್ಥಿಕೆ ವಹಿಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಅದರಿಂದಾಗಿ ಸರ್ಕಾರದಲ್ಲಿ ಅಸ್ಥಿರ ವಾತಾವರಣ ಇದೆ, ಅದು ಆಡಳಿತದ ಮೇಲೆ ಪರಿಣಾಮ ಬೀರ್ತಿದೆ ಅನ್ನುವಂಥ ಸಂದೇಶ. ಇದರಿಂದ ಹೈಕಮಾಂಡ್ ಆಕ್ರೋಶಗೊಳ್ಳೋದು ಅಥವಾ ಅಸಮಾಧಾನಗೊಳ್ಳೋದು ಸಹಜ ತಾನೆ. ಈಗಾಗಿರೋದು ಅಂಥದೇ. DK Shivakumar ಪರವಾಗಿ ಸುದ್ದಿ ಮಾಡಲಿಕ್ಕೆ ನಾನಾ ರೀತಿಯ ಏನೋ ಆಸೆ ಆಮಿಷಗಳನ್ನು ಒಡ್ಲಾಗಿದೆ, ಪ್ಯಾಕೇಜ್ಗಳನ್ನು ನೀಡಲಾಗ್ತಾ ಇದೆ. DK Shivakumar ಅವ್ರಿಗೆ ಏನೋ ಅನ್ಯಾಯ ಆಗ್ತಿದೆ ಅಂತ ಬಿಂಬಿಸ್ಲಿಕ್ಕೆ, ಅಧಿಕಾರ ಹಂಚಿಕೆಯ ಒಪ್ಪಂದ ಆಗಿದೆ ಅಂತ ಬಿಂಬಿಸ್ಲಿಕ್ಕೆ, Siddaramaiah ಮಾತು ಕೊಟ್ಟಿದ್ರು ಅಂತ ಬಿಂಬಿಸ್ಲಿಕ್ಕೆ ಮಾಧ್ಯಮಗಳನ್ನ ಬಳಸ್ಕೊಳ್ಳುವಂತಹ ಬಿಜೆಪಿ ಸ್ಟ್ರಾಟಜಿಯನ್ನ DK Shivakumar ಅನುಸರಿಸಿದ್ದಾರೆ.
ಇಲ್ಲಿ ಯೂಟ್ಯೂಬರ್ಸ್ಗಳು, ವೆಬ್ಸೈಟ್ಗಳು, ಪತ್ರಿಕೆಗಳು ಮತ್ತು ಟಿ ವಿ ಚಾನೆಲ್ಗಳು ಅಷ್ಟೇ ಅಲ್ಲದೆ ರಾಷ್ಟ್ರೀಯ ಮಾಧ್ಯಮಗಳನ್ನು, ವಿಶೇಷವಾಗಿ ಇಂಗ್ಲೀಷ್ ಮಾಧ್ಯಮಗಳನ್ನು ಬಳಸ್ಕೊಳ್ತಾ ಇದ್ದಾರೆ. ಬಳಸ್ಕೊಂಡು ಆ ಮುಖಾಂತರ ಹೈಕಮಾಂಡ್ಗೆ ಡಿ ಕೆ ಶಿವಕುಮಾರ್ಗೆ ಅನ್ಯಾಯ ಆಗ್ತಿದೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಲಿಕ್ಕೆ ಡಿ ಕೆ ಶಿವಕುಮಾರ್ ಅವ್ರದ್ದೇ ಬಹಳ ಪ್ರಮುಖವಾದಂತಹ ಕಾರಣ. D K Shivakumar dashing nature, ಬಹಳ ಅದ್ಭುತವಾದಂಥ ಸಂಘಟನಾಕಾರ ಅಂತೆಲ್ಲ ಬಿಂಬಿಸುವಂತಹ, ಸಗೈನ್ ಅದನ್ನು ಕಾಂಗ್ರೆಸ್ ಹೈಕಮಾಂಡ್ ಮೇಲೆ ಪ್ರಭಾವ ಬೀರುವಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಸೊ ಹೀಗೆ ಪರೋಕ್ಷ ದಾರಿಗಳ ಮುಖಾಂತರ ಹೈಕಮಾಂಡನ್ನು ರೀಚ್ ಆಗುವಂತಹ ಡಿ ಕೆ ಶಿವಕುಮಾರ್ ಅವರ ತಂತ್ರಗಾರಿಕೆಯೇ ಈಗ ಅವರಿಗೆ ಮುಳುವಾಗ್ತಿದೆ ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಜೊತೆಗೆ Siddaramaiah ಅವ್ರಿಗೆ ನಾನಾಗಲೇ ಹೇಳ್ದಂಗೆ ರಾಹುಲ್ ಗಾಂಧಿಯವರು ಮತ್ತು Siddaramaiah ಅವರ ನಡುವಿನ ಸಂಬಂಧ ಚೆನ್ನಾಗಿರುವ ಕಾರಣಕ್ಕೋಸ್ಕರ, ವಿಶ್ವಾಸ ಇರುವ ಕಾರಣಕ್ಕೋಸ್ಕರ ಅದು ಸಾಧ್ಯ ಆಗ್ತಾ ಇಲ್ಲ. ಅದರಿಂದಾಗಿ ಈಗ ಏನು ಜನವರಿ ಆರು, ಒಂಬತ್ತು, ಹದಿನಾಲ್ಕು, ಹದಿನೈದು ಅಂತ ಏನೇನೋ ಹೇಳ್ತಿದಾರಲ್ಲ, ಸುದ್ದಿಗಳು ಬರ್ತಾ ಇದೆಯಲ್ಲ, ಅವೆಲ್ಲವೂ ಕೂಡ ಸಾಧ್ಯ ಆಗದೇ ಇರುವಂಥ ಮಾತುಗಳು ಅನ್ನುವಂಥದ್ದು ದೆಹಲಿಯಿಂದ ರಾಜ್ಯ ಕಾಂಗ್ರೆಸ್ ನಾಯಕರು ಅವರವರು ಬೇರೆ ಬೇರೆ ಕಾರಣಕ್ಕೋಸ್ಕರ ಬೇರೆ ಬೇರೆ ರೀತಿ ಹೇಳ್ತಿದ್ದಾರೆ ಅಂತ ಅನ್ಕೊಳ್ಳೋಣ. ಬಟ್ ಕ್ರಾಸ್ ಚೆಕ್ ಮಾಡಿದ್ರೆ ದೆಹಲಿನಲ್ಲಿ ಆ ಥರದ ಯಾವ ಬೆಳವಣಿಗೆಗಳು ಆಗಿಲ್ಲ ಅಂತೇಳಿ ಗೊತ್ತಾಗ್ತಾ ಇದೆ. ಇನ್ನೊಂದು ಬೆಳವಣಿಗೆ ನೋಡಿ, ನಿನ್ನೆ ಡಿ ಕೆ ಶಿವಕುಮಾರ್ ಅವರು ರಾಹುಲ್ ಗಾಂಧಿ ಅವ್ರನ್ನ ಮತ್ತು ಸೋನಿಯಾ ಗಾಂಧಿ ಅವ್ರನ್ನ ಭೇಟಿ ಮಾಡಿದ್ದಾರೆ. ಆಗ ಶೀಘ್ರವೇ ನಿಮ್ಮ ಸಮಸ್ಯೆ ಬಗೆಹರಿಸ್ತೇವೆ ಅಂತ ಹೈಕಮಾಂಡ್ ನಾಯಕರು ಹೇಳಿದ್ದಾರೆ ಅನ್ನುವಂಥ ಸುದ್ದಿ ಬಂದಿದೆ. ಎಲ್ಲ ಪತ್ರಿಕೆಗಳಲ್ಲಿ, ಎಲ್ಲ ಚಾನೆಲ್ಗಳಲ್ಲಿ ಬಂದಿದೆ. ಒಂದು, ಅವರನ್ನ ಪ್ರತ್ಯೇಕವಾಗಿ ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಹೋಗಿ ಡಿ ಕೆ ಶಿವಕುಮಾರ್ ಮಾತಾಡಿಲ್ಲ, ಇದ್ರ ಬಗ್ಗೆ ಮಾತೇ ಆಡಿಲ್ಲ ಅಂತ ನಾನು ಹೇಳಲ್ಲ. ಆದರೆ ಏನೋ ಐದತ್ತು ನಿಮಿಷದಲ್ಲಿ ಸೆಟ್ಲ್ ಮಾಡುವಂಥ ವಿಷಯನ ಇದು. ಡಿ ಕೆ ಶಿವಕುಮಾರ್ ಅವ್ರಿಗೆ ಆಯಿತು ನೀವು ಹೋಗಿ ಪ್ರಮಾಣ ವಚನ ಸ್ವೀಕರಿಸಿ ಅಂತ ಹೇಳುವಂಥ ಸಂಗತಿನ ಇದು. ಪ್ರಾಬ್ಲಮ್ನ ಸಾಲ್ವ್ ಮಾಡಬೇಕು ಅಂತಂದರೆ Siddaramaiah ಅವ್ರನ್ನು ಡಿ ಕೆ ಶಿವಕುಮಾರ್ ಅವ್ರನ್ನು ಕರ್ಸ್ಕೊಳ್ಬೇಕು, ಒಂದು ಸುದೀರ್ಘವಾದಂಥ ಎಕ್ಸಸೈಸ್ ಮಾಡಿರಬೇಕು. ಸಮಸ್ಯೆ ಬಗೆಹರಿಸ್ತೀವಿ ಅಂದ್ರೆ ಅದರ್ಥ ನಿಮ್ಗೆ ಮುಖ್ಯಮಂತ್ರಿ ಸ್ಥಾನವನ್ನು ಕೊಟ್ಟೇ ಕೊಡ್ತೀವಿ ಅಂತ ಅಲ್ಲ. ಅಫ್ಕೋರ್ಸ್ ಕೊಡಲ್ಲ ಅಂತನೂ ಅಲ್ಲ, ನಾನು ಅದನ್ನು ಹೇಳ್ತಿಲ್ಲ. ಆದರೆ ನನಗೆ ಬರ್ತಿರುವಂಥ ಖಚಿತ ಮಾಹಿತಿಗಳ ಪ್ರಕಾರ ಅವರು ಕ್ಯಾಶುವಲ್ ಆಗಿ ಏನೋ ಒಂಚೂರು ಹೇಗಿದ್ದೀರಿ ಹೇಗಿದ್ದೀರಿ ಅಂತ ನಾವು ಮಾತಾಡ್ತೀವಲ್ಲ, ಅಷ್ಟು ಮಟ್ಟಿಗೆ ಮಾತಾಡಿದರೆ ಬಿಟ್ಟರೆ, ಅಥವಾ ವೆಯ್ಟ್ ಮಾಡಿ ದುಡುಕ್ಬೇಡಿ ಅನ್ನೋ ರೀತಿ ಹೇಳಿದರೆ ಬಿಟ್ಟರೆ, ಬೇರೆ ಸುದೀರ್ಘವಾದಂಥ ಮಾತುಕತೆ, ಹತ್ತು ಹದಿನೈದು ನಿಮಿಷ ಮಾತುಕತೆ ನಡೆದಿಲ್ಲ. ಇದು ದೆಹಲಿ ಮಟ್ಟದಲ್ಲಿ ಆಗ್ತಿರುವಂಥ ಬೆಳವಣಿಗೆ. ನನಗೆ ತಿಳಿದು ಬಂದಂತಹ ಮಾಹಿತಿಗಳು ಅದನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಇನ್ನು ನಿಮಗೆ ಬಿಟ್ಟಿದ್ದು ನಿಮ್ಮ ಅಭಿಪ್ರಾಯನ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಜೊತೆ ಜೊತೆಗೆ ವಿಡಿಯೋ ಇಷ್ಟ ಆಗಿದ್ದರೆ Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.